Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಘಮಘಮಿಸುವ ಅದರ ಸುಗಂಧವು ಸ್ವಾಮಿಯನ್ನು ಮುಟ್ಟಿತು. ಅವರು ಮನದಲ್ಲೇ ಹೀಗೆಂದುಕೊಂಡರು, ಇನ್ನು ಮೇಲೆ ನಾನು ಮನುಷ್ಯರ ನಿಮಿತ್ತ ಭೂಮಿಯನ್ನು ಶಪಿಸುವುದಿಲ್ಲ. ಪ್ರಿಯರೇ, ಇಂದಿನ ಶುಭ ಸಂದೇಶದಲ್ಲಿ ಬೆತ್ಸಾಯಿದ ಊರಿನ ಒಬ್ಬ ಕುರುಡನಿಗೆ ಯೇಸುಸ್ವಾಮಿ ಬಳಿಗೆ ಕೆಲವರು ಸೌಖ್ಯಕ್ಕಾಗಿ ಕರೆದುಕೊಂಡು ಅವನನ್ನು ಮುಟ್ಟಬೇಕೆಂದು ಬೇಡಿಕೊಂಡಾಗ ಯೇಸು ಆತನನ್ನು ಊರ ಹೊರಗೆ ಕರೆದುಕೊಂಡು ಹೋಗಿ ಅವನ ಮೇಲೆ ಎರಡು ಸಲ ಕೈಯಿಟ್ಟು ಅವನನ್ನು ಸ್ವಸ್ಥಪಡಿಸಿದರು. ಪ್ರಿಯರೇ, ಪಶ್ಚಾತ್ತಾಪವಿಲ್ಲದ ಅಪನಂಬಿಕೆ ಇರುವ ಊರಲ್ಲಿ ಯೇಸು ಕಾರ್ಯ ಮಾಡೋದಿಲ್ಲ. ಅದಕ್ಕಾಗಿಯೇ ಯೇಸು ಆ ಕುರುಡನನ್ನು ಬೆತ್ಸಾಯಿದ ಊರಿನ ಹೊರಗೆ ಕರೆದುಕೊಂಡು ಹೋದರು. ಮತ್ತಾಯ 11:21ರಲ್ಲಿ ಯೇಸು ಬೆತ್ಸಾಯಿದ ಊರಿನ ಆ ಒಂದು ಪಟ್ಟಣಕ್ಕೆ ಧಿಕ್ಕಾರ ಹೇಳಿ ಖಂಡಿಸೋದನ್ನು ನಾವು ಕಾಣ್ತೇವೆ. ಕಾರಣ, ಆ ಊರಿನ ಜನರು ಪಶ್ಚಾತ್ತಾಪ ಇಲ್ಲದೆ, ಪಾಪಕ್ಕೆ ವಿಮುಖರಾಗದೆ ಅಪನಂಬಿಕೆಯಲ್ಲಿ ಜೀವಿಸುವ ಜನರಾಗಿದ್ದರು. ಆ ಕುರುಡನನ್ನು ಕೈ ಹಿಡಿದು ಹೊರಗಡೆ ಕರ್ಕೊಂಡು ಹೋಗಿ ಊರ ಹೊರಗೆ ಆತನಿಗೆ ಬೇಕಾದ ಸ್ವಸ್ಥತೆಯನ್ನು ಯೇಸುಸ್ವಾಮಿ ಕೊಡ್ತಾರೆ. ಮತ್ತೆ ಹೇಳ್ತಾರೆ, ನೀನು ಊರ ಒಳಗೆ ಹೋಗೋದೇ ಬೇಡ. ಅಂದರೆ ದೇವರ ಬಯಕೆ ಆಗಿದೆ, ನಾವು ಆ ಪಶ್ಚಾತ್ತಾಪವಿಲ್ಲದ ಜನರ ಜೊತೆ ಸೇರಬಾರ್ದು. ದುರ್ಜನರ ಸಂಘ ಸದಾಚಾರ ಭಂಗ. ದೇವರ ಆಸೆಯಾಗಿದೆ. ಯಾವ ರೀತಿಯಲ್ಲಿ ಜ್ಞಾನೋಕ್ತಿ 13:20 ಹೇಳುತ್ತೆ, ಸುಜ್ಞಾನಿಗಳ ಸಹವಾಸದಿಂದ ಜನ ಸುಜ್ಞಾನಿಗಳಾಗುವರು. ನಾವು ಸುಜ್ಞಾನಿಗಳ ಜೊತೆ, ಅಂದರೆ ನಿಜವಾದ ನೈಜ ವಿಶ್ವಾಸದಲ್ಲಿ ಜೀವಿಸುವವರ ಜೊತೆ ನಾವು ಸೇರಬೇಕು ಎಂಬುದಾಗಿ. ಪ್ರಿಯರೇ, ಆಧ್ಯಾತ್ಮಿಕ ಲೋಕದಲ್ಲಿ ಒಂದೇ ಸಲ ಸೌಖ್ಯ ಸಿಗೋದಿಲ್ಲ, ಅಥವಾ ಒಂದೇ ಸಲ ಎಲ್ಲವೂ ದೇವರ ಸಾಮ್ರಾಜ್ಯದ ಎಲ್ಲ ಸತ್ಯಗಳು ನಮಗೆ ತಿಳಿಯಲು ಅಸಾಧ್ಯ. ಇಲ್ಲಿ ಈ ಮನುಷ್ಯನಿಗೆ ಮೊದಲ ಬಾರಿಗೆ ಮುಟ್ಟಿದಾಗ ಆತ ಸರಿಯಾಗಿ ದೃಷ್ಟಿಯನ್ನು ಪಡೆಯೋದಿಲ್ಲ. ಯೇಸು ಮತ್ತೆ ಕೇಳ್ತಾರೆ, ಮತ್ತೆ ಆತನ ವಿಶ್ವಾಸ ನೋಡ್ತಾರೆ ಮತ್ತು ಆತನಿಗೆ ಎರಡನೇ ಸಲ ಮುಟ್ಟಿ ಬೇಕಾದ ಆ ಸ್ವಸ್ಥತೆ, ಸರಿಯಾದ ದೃಷ್ಟಿ ಆತನಿಗೆ ಸಿಗೋದನ್ನು ಕಾಣ್ತೇವೆ. ಖಂಡಿತ ನಾವು ವಿಶ್ವಾಸದಲ್ಲಿ ಮುಂದುವರಿಯೋದಾದರೆ, ಯೇಸುವಿಗೆ ವಿಧೇಯರಾಗಿ ನಡೆಯೋದಾದರೆ ಖಂಡಿತ ನಮಗೂ ಕೂಡ ಆಧ್ಯಾತ್ಮಿಕವಾದ ದೃಷ್ಟಿ, ಆ ಒಂದು ಪ್ರಕಟಣೆ, ಅನುಭವ ನಮಗೂ ಸಿಗುತ್ತೆ. ನಾವು ಯೇಸು ಜೊತೆ ಯೇಸುವಿನ ಚಿತ್ತದಂತೆ ನಮ್ಮ ಈ ಕ್ರಿಸ್ತಿಯ ಜೀವಿತವನ್ನು ಮುಂದುವರಿಯಲು ಸಾಧ್ಯ. ಹೌದು ಪ್ರಿಯರೇ, ಯೇಸು ಪಾಪದ ಕತ್ತಲೆಯಲ್ಲಿ ಸಾವನ್ನು ಅನುಭವಿಸುತ್ತಿರುವ ಸಕಲ ಮನುಷ್ಯ ಕುಲಕ್ಕೆ ಜೀವ ಕೊಡಲು, ದೃಷ್ಟಿ ಕೊಡಲು, ಸ್ವರ್ಗ ಸಾಮ್ರಾಜ್ಯಕ್ಕೆ ನಮ್ಮನ್ನು ಬಾಧ್ಯಸ್ಥರನ್ನಾಗಿಸಲು ಈ ಧರೆಗೆ ಬಂದರು. ಇವತ್ತು ಈ ವಿಶ್ವಾಸದಲ್ಲಿ ನಾವು ಮುಂದುವರಿಯೋದಾದರೆ ಖಂಡಿತ ನಮ್ಮ ಆಧ್ಯಾತ್ಮಿಕ ಅಂಧತ್ವ ನೀಗಿ ನಾವು ಸರಿಯಾದ ದೃಷ್ಟಿಯಲ್ಲಿ ಒಂದು ಸ್ವಸ್ಥ ಚಿತ್ತರಾಗಿ ನಡೆಯಲು ಸಾಧ್ಯ. ಆಮೇನ್. Praise the Lord.